ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತು ನಾನು ಸಂಜೆ ಹೊತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಗಿಡಗಳಿಗೆ ನೀರು ಬಿಡ್ತಾ ಇರುವಾಗ ಕೆಲವೊಂದು ಗಿಡಗಳನ್ನು ತೋರಿಸೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಈ ರೀತಿ ಮೇಲ್ಭಾಗದಲ್ಲಿ ಈ ದರೆ ಇದೆಯಲ್ಲ, ದರೆ ಮೇಲ್ಭಾಗದಲ್ಲಿ ಕೆಲವೊಂದು ಹಣ್ಣಿನ ಗಿಡವನ್ನು ಹಾಕಿತ್ತು, ಅದಕ್ಕೀಗ ನೀರು ಬಿಡ್ತಾ ಇದ್ದೀನಿ. ಇದು ನೋಡಿ ಹಲಸು, ಇದು ಹಲಸಿನ ಮೇಳದಿಂದ ತಂದಿದ್ದು ನೋಡಿ, ಮನಮೋಹನ್ ಅಂಥೇಳಿ. ಇದರದ್ದು ಟ್ಯಾಗ್ ಹಾಗೆ ಇದೆ. ಅದು ಚೆನ್ನಾಗಿ ಬಂದಿದೆ ನೋಡಿ. ಸಣ್ಣ ಗಿಡ ಇತ್ತು ಆವಾಗ, ಈಗ ತುಂಬ ಚೆನ್ನಾಗಿ ಬರ್ತಾ ಇದೆ. ಒಂದು 7-8 ತಿಂಗಳಾಗಿರ್ಬೋದು, 7-8 ತಿಂಗಳಷ್ಟೇ, ತುಂಬ ಟೈಮ್ ಏನೂ ಆಗಲಿಲ್ಲ. ಇಲ್ಲ ಇದೊಂದು ಗಿಡ, ಹಾಗೆ ಹಲಸು 3 ಗಿಡ ಅಂತಂದಿದ್ದು ನಾವು. ಇಲ್ಲೊಂದು ಗಿಡ ಇದೆ, J33 Manmohan, ಇನ್ನೊಂದು ಪ್ರಕಾಶ್ ಚಂದ್ರ ಅಂತ. ಒಟ್ಟು 3 ತಳಿನ ತಂದಿದ್ದು ನೋಡಿ. ಇಲ್ಲಿ ಇದು ಅದರಲ್ಲಿ 2 ಕನ್ಫ್ಯೂಸ್, ಅದಾದರೆ ಟ್ಯಾಗ್ ಇತ್ತು, ಇದು ಟ್ಯಾಗ್ ಇಲ್ಲ. ಇದು ಮೋಸ್ಟ್ಲಿ ಪ್ರಕಾಶ್ ಚಂದ್ರ ಇರಬೇಕು. ಉದ್ದಕ್ಕೆ ಚೆನ್ನಾಗಿ ಬರ್ತದೆ ಇದು. ಒಮ್ಮೆ ಈ ಕಡೆ ಇಲ್ಲೊಂದು ಕಣಿ ಇದೆ ನೋಡಿ, ಇಲ್ಲೊಂದು ಇದು ಫಾರೆಸ್ಟ್ ಲ್ಯಾಂಡ್ ಈಚೆಗೆ ಇಲ್ಲಿ ಕಣಿ ಇದೆ. ಆ ಲ್ಯಾಂಡಿಂದ ನಮ್ಮದು ಬೇಲಿ ಅಂತ ಇಲ್ಲ, ಆರಾಮಲ್ಲಿ ದನಗಳು ಈಚೆಗೆ ಬರ್ಬೋದು. ಹಾಗೆ ಒಂದು ಕರು ಬಂದು ತಿನ್ಕೊಂಡು ಹೋಗಿತ್ತು ಇದನ್ನು. ಆಮೇಲೆ ತುಂಬ ಚೆನ್ನಾಗಿ ಚಿಗುರಿ ಈಗ ಇಷ್ಟು ಆಗಿದೆ. ಈ ರೀತಿ ಕಣಿ ಹಾರಿ ಬರ್ಬೋದು ಆರಾಮಲ್ಲಿ ಈಚೆ ಸೈಡಿಂದ. ಆದರೆ ಇಲ್ಲಿ ಯಾವುದು ಬೀಡಾಡಿ ದನಗಳದಿಲ್ಲ, ಅಂದರೆ ಸಾಕಿದ್ದ ದನಗಳು ಮಾತ್ರ. ಹಾಗಾಗಿ ನಾವು ಗಿಡಗಳನ್ನೆಲ್ಲ ಇಲ್ಲಿ ಹಾಕಿದ್ದು. ಒಮ್ಮೊಮ್ಮೆ ಬರ್ತವಷ್ಟೆ, ಹಾಗೆ ಎಲ್ಲ ದಿನ ಎಲ್ಲ ಬಂದು ತಿನ್ಕೊಂಡೆಲ್ಲ ಹೋಗಲ್ಲ. ಬೀಜದಿಂದ ಹುಟ್ಟಿದಂತಹ, ಅಂದರೆ ನನ್ನ ಪಾಟಲ್ಲಿತ್ತು ಬಾಡಿಗೆ ಮನೆಯಲ್ಲಿ, ಅದನ್ನು ಪಾಟಿಂದ ತೆಗೆದ್ಬಿಟ್ಟು ನೆಲಕ್ಕೆ ಹಾಕಿದ್ದು ಪೇರಲೆ ಗಿಡ. ಇದ್ರ ಜಾತಿ ಎಲ್ಲ ಗೊತ್ತಿಲ್ಲ, ಹಕ್ಕಿಗಳು ತಿಂದು ಇದಾಗಿದ್ದಷ್ಟೇ, ಪಾಟಲ್ಲಿ ಹುಟ್ಟಿತ್ತು ಅಷ್ಟೇ ಅದು. ಅದೊಂದು ಇದೊಂದೆಲ್ಲ ಹಾಗೆ. ಇಲ್ಲಿ ನೋಡಿ ತೊಂಡೆ ಬಿಸಿಲಿಗೆ ಹೆಂಗಾಗಿದೆ ನೋಡಿ, ಪೂರ್ತಿ ಎಲ್ಲ ಒಣಗಿ ಸುಟ್ಟು ಹೋದಂಗಾಗಿದೆ ಬಿಸಿಲಿಗೆ. ನೀವು ಎಷ್ಟೇ ನೀರು ಕೊಟ್ಟರೂ ಕೂಡ ಅದನ್ನು ತಡ್ಕೊಳಕ್ಕಾಗಲ್ಲ. ಇಲ್ಲಿ ಬಿಸಿಲು ಆ ರೀತಿ ಇದೆ, ತುಂಬಾ ಬಿಸಿಲು ಬರ್ತಾಯಿದೆ. ಹಾಗಾಗಿ ಗಿಡಗಳಿಗೆ ತಡ್ಕೊಳ್ಲಿಕ್ಕಾಗ್ತಿಲ್ಲ. ದಿನಾ ನೀರು ಕೊಡಬೇಕು, ಆದರೂ ಕೂಡ ಒಣಗಿ ನಿಂತ್ಕೊತವೆ. ಇಲ್ಲಿ ಈ ಭಾಗದಲ್ಲಿ ಹಾಕಿದ್ದೀನಿ, ಇದು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲಪ್ಪ. ಇದು J33 ಅನಿಸುತ್ತೆ. ಇಲ್ಲಿ ನೀರು ಸಾಕಾಗಲ್ಲ, ದಿನ ನಮ್ಗೆ ನೀರು ಬಿಡಲಿಕ್ಕಾಗಲ್ಲ, ಮೇಲ್ಭಾಗ ಇರೋದ್ರಿಂದ, ಈ ಥರ ದರೆ ಮೇಲ್ಭಾಗ ಆದ್ದರಿಂದ ವಾರಕ್ಕೊಮ್ಮೆ ನೀರು ಬಿಡ್ತೀವಿ. ಇದು 3-4, ಈಗ ತುಂಬ ಬಿಸಿಲಿರೋದ್ರಿಂದ 3-4 ದಿನಕ್ಕೊಮ್ಮೆ ಬಿಡ್ತಿದ್ದೀನಿ. ಆದರೂ ತುಂಬ ಒಣಗಿದಂಗೆ ಕಾಣಿಸುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಸುತ್ತ ಗಿಡ ಇದೆ.
ಇಲ್ಲೊಂದು ಗಿಡ ಇದೆ ನೋಡಿ, ಬಾಗಲ್ ಹೂವು ಅಂತಾರೆ. ಇದು ದೀಗುಜ್ಜ ಅಥವಾ ದಿವಲ್ಸಿನ ಗಿಡ. ಅದು ದನ ತಿನ್ಕೊಂಡು ಕರು ತಿನ್ಕೊಂಡು ಹೋದ್ಮೇಲೆ ಈಗ ಚಿಗುರ್ತಾ ಇದೆ ಅಷ್ಟೇ. ನಾನು ಸತ್ತೋಯ್ತು ಅಂತ ಎಣಿಸಿದೆ, ಆದರೆ ಚಿಗುರ್ತಾ ಇದೆ ನೋಡಿ. ಸೈಡ್ ಇದು ಬರ್ತಾ ಇದೆ ಕೆಳಗಿಂದ. ಇಲ್ಲೊಂದು ಬಾಗಲ್ ಹೂವು ಅಥವಾ ರಂಜದ ಹೂವು ಅಂತಾರಲ್ಲ ಅದು, ಇದ್ರದ್ದು ಹೂವು ತುಂಬ ಚೆನ್ನಾಗಿರುತ್ತೆ. ಇದೇನೋ ಬಿಡ್ತಾ ಇದೆ ಅಷ್ಟೇ ಹೂವು, ಈ ರೀತಿಯಾಗಿದೆ ನೋಡಿ. ಹಿಂಭಾಗದಲ್ಲಿ ಈ ರೀತಿ ಇದೆ. ಇಲ್ಲಿ ಹಣ್ಣಿನ ಗಿಡಗಳು ಈ ಸಾಲಲ್ಲಿದೆ, ಎಲ್ಲ ಚಿಕ್ಕ ಚಿಕ್ಕದಿದ್ದಾವೆ. ಇಲ್ಲಿ ಮಾವು, ಚಿಕ್ಕು, ಪೇರ್ಲೆ ಎಲ್ಲ ಇದಾವೆ ನೋಡಿ. ನಲ್ಲಿ ಇದೆ, ಹಾಗೆ ಅಡಿಕೆ ಕೂಡ ಹಾಕಿದ್ದೀನಿ ಇಲ್ಲಿ. ಇಲ್ಲಿ ಈ ಮಣ್ಣು ಚೆನ್ನಾಗಿಲ್ಲದೆ ಇರೋದ್ರಿಂದ ಎಕ್ಸ್ಟ್ರಾ ಮಣ್ಣು ಹಾಕಿ ಬಾಳೆ ಮಾತ್ರ ಹಾಕಿದ್ದೀನಿ ನೋಡಿ. ಏನು ಪೂರ್ತಿ ಬಾಳೆ ಇದೆ. ಅಲ್ಲೊಂದು ತೊಂಡೆ ಚಪ್ರ ಇದೆ. ಈಗ ಮತ್ತೆ ಹಿಂದೆ ಪೂರ್ತಿ ಕಾಡು. ಈ ರೀತಿ ಇದೆ ಪ್ರಕೃತಿ ಮಧ್ಯದಲ್ಲಿರುವಂತಹ ಮನೆ. ಸಂಜೆ ಹೊತ್ತಿಗೆ ಈ ರೀತಿಯಾಗಿ ಕಾಣಿಸುತ್ತೆ. ಈ ಮೇಲ್ಭಾಗದಲ್ಲಿ ಬಂದರೆ ಪೂರ್ತಿ ಸುತ್ತಮುತ್ತ ಪೂರ್ತಿ ದಟ್ಟ ಹಸಿರಿನಿಂದ, ಹಚ್ಚ ಹಸಿರಿನಿಂದ ಕಾಣಿಸುತ್ತೆ. ಮನಸ್ಸಿಗೆ ಒಂಥರ ಪ್ರಶಾಂತವಾದ ವಾತಾವರಣ. ಹಳ್ಳಿಯೇ ಹಾಗೆ ಅಲ್ಲ, ಹಳ್ಳೀಲಿ ತುಂಬ ನೆಮ್ಮದಿಗೆ ಏನು ತೊಂದರೆ ಇರಲ್ಲ. ಸಂಜೆ ಹೊತ್ತಿಗೆ ಹಕ್ಕಿಗಳ ಚಿಲಿಪಿಲಿ ಕೇಳಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನವಿಲುಗಳು ಹಿಂಡು ಹಿಂಡಾಗಿ ಬರ್ತವೆ. ಅವು ಹಾಳು ಮಾಡತ್ತೆ ಬೇಜಾರಾದರೂ ನೋಡ್ಲಿಕ್ಕೆ ಚೆನ್ನಾಗಿ. ಇನ್ನು ಮಳೆಗಾಲ ಶುರುವಾದ್ರಿಂದ ಹಣ್ಣುಗಳೆಲ್ಲ ಸ್ಟಾರ್ಟ್ ಆಗ್ತವೆ, ಕಾಡಿನ ಹಣ್ಣುಗಳು ಎಲ್ಲ ಆಗ್ತಾಯಿದೆ. ಅಲ್ಲಿ ಹೆಬ್ಬಲ್ಸ್ ಅಂತಾರೆ, ತುದಿ ಇದೆ. ನಾನು ಇನ್ನೊಮ್ಮೆ ಅದರದ್ದೇ ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ಬಂದಿದೆ ಹೆಬ್ಬಲ್ಸಿನಕಾಯೆಲ್ಲ. ಇನ್ನು ಕಾಡಿಂದು ಕೆಲವೊಂದು ನೇರಳೆ ಹೆಬ್ಬಲ್ಸು ಎಲ್ಲ ಬಂದಿದ್ದಾವೆ. ನಾನು ನಂತರದಲ್ಲಿ ಕಾಡಿನ ಹಣ್ಣಿಂದ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ಹೂ ಬಿಟ್ಟಿದೆ ನೋಡಿ, ಇದು ಬಾಗಲು ಅಂತಾರೆ ಈ ಬದಿ. ಕೆಲವು ಕಡೆ ನೇರಳೆ, ಇದು ರಂಜದ ಹೂ ಅಂತಾರೆ, ಸಾರಿ. ಇಲ್ಲಿ ನೋಡಿ, ಇಲ್ಲಿದೆ ಹೂ, ಚೆನ್ನಾಗಿರುತ್ತೆ. ಇದ್ರ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಈ ಬದಿಯಲ್ಲಿ ಉಡುಪಿ ಸೈಡಲ್ಲೆಲ್ಲ ಮದುವೆ ಟೈಮಲ್ಲೆಲ್ಲ ಇದ್ರಲ್ಲಿ ಹಾರ ಮಾಡಿಬಿಟ್ಟು ಹಾಕ್ತಾರೆ. ಮತ್ತು ದೇವರಿಗೂ ತುಂಬಾ ಚೆನ್ನಾಗಿ ಇದು ಭಾರಿ ಶ್ರೇಷ್ಠ ಅಂತಾರೆ. ಇದನ್ನು ಸುರಿದ್ಬಿಟ್ಟು ಹಾಕ್ತಾರೆ. ನೋಡಿ, ಸಂಜೆನ ವಾತಾವರಣ ಈ ರೀತಿ ಇದೆ. ನಾನು ಇದೊಂದು ಕ್ವಿಕ್ ವಿಡಿಯೋ ಅಷ್ಟೇ. ಸಂಜೆ ನೀರು ಬಿಡುವಾಗ ಒಮ್ಮೆ ಚಿಕ್ಕದಾಗಿ ವಿಡಿಯೋನ ಮಾಡಿದ್ದು. ವಿಡಿಯೋ ಇಷ್ಟ ಆಗಿದ್ರಲ್ಲಿ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲನ್ನು ಪ್ರೋತ್ಸಾಹ ನೀಡಿ. ಧನ್ಯವಾದಗಳು. ಬಾಯ್.